ಪಾಂಡಪ್ಪ ಬಾಗಲಕೋಟೆಯಿಂದ.
ಹಾ,
ಇವರಿಗೆ ಎದೆನೋವು, ತಲೆನೋವು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್.
ಇಲ್ಲಿ ಜಾಸ್ತಿ ನೋವು ಆಗ್ತದೆ. ಮತ್ತು ಒಂದು ಐದು ನಿಮಿಷ ಎರಡು ನಿಮಿಷ ಇರ್ತದೆ, ಮತ್ತೆ ಹೋಗ್ತದೆ. ರಾತ್ರಿ ಎದೆ ನೋವು, ಮತ್ತು ತಲೆ ತಲೆ ಸ್ವಲ್ಪ ದಿಮ್ ದಿಮ್ ಮಾಡ್ತದೆ.
ಎದೆ ನೋವಾ? ಹಾ, ತಲೆನೋವು ಉಂಟಾ ಈಗ? ಜಿಮ್ ಜಿಮ್ ಆಗ್ತದೆ. ಮತ್ತೆ ಬೇರೆ ಏನು ಹೇಳಿದೆ?
ಹಾಂ, ಅದೇ ಸ್ವಲ್ಪ ಬ್ಯಾಲೆನ್ಸ್ ತಪ್ತದೆ.
ಎಷ್ಟು ವರ್ಷ ಆಯ್ತು ಹೀಗಾಗಿ?
ಒಂದು ಐದು ವರ್ಷ ಆಗ್ತಾ ಬಂತು. ಆವಾಗ ಆಸ್ಪತ್ರೆ ತೋರಿಸಿದೆ, ಎಲ್ಲ ನಾರ್ಮಲ್ ಅಂತ ಬರುತ್ತೆ.
ಹಾ, ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಸಹೋದರ ಪಾಂಡಪ್ಪ ಅವರ ಆರೋಗ್ಯಕ್ಕೆ ಪ್ರಾರ್ಥಿಸ್ತೇನಪ್ಪ. ಕರ್ತನೆ, ಮೊಟ್ಟ ಮೊದಲಾಗಿ ಎದೆಗೆ ಬರುವಂತಹ ನೋವು, ಎದೆಗೆ ಬರುವಂತಹ ಸಮಸ್ಯೆ, ಆ ರೋಗಾತ್ಮ ಅದು ಈಗಲೂ ಶರೀರ ಬಿಟ್ಟು ಹೋಗಲಿ. ರೈಟ್ ನಾವು ನೇಮ ತಲೆ ಸುತ್ತಿಸುವಂತ ಹೋರಾಟ ಬಿಟ್ಟು ಹೋಗಲಿ. ಸ್ಪಿರಿಟ್ ಆಫ್ ಗಿಡಿನೆಸ್ ಇವರ ಶರೀರ ಬಿಟ್ಟು ಹೋಗಂದು ಅಪ್ಪಣೆ ಕೊಡ್ತಾ ಇದ್ದಾನೆ. ಅದು ಮಾತ್ರವಲ್ಲದೆ ಕರ್ತನೆ, ತಲೆಯಲ್ಲಿ ಜುಮ್ ಜುಮ್ ಎನಿಸುವಂತ ಆ ಒಂದು ನೋವು ಬರುವಂತ, ವೇದನೆ ಬರುವಂತ, ಪೀಡಿಸುವಂತ ಸ್ಪಿರಿಟ್ಗಳು ಇವರ ತಲೆಯನ್ನು ಕೂಡ ಬಿಟ್ಟು ಹೋಗಲಿ. ರೈಟ್ ನಾವು ತಲೆ ಕೂಡ ಈಗ ಫ್ರೀ ಆಗಲಿ, ತಲೆ ಕೂಡ ಫ್ರೀ ಆಗಲಿ. ತಲೆಯಲ್ಲಿ, ಎದೆಯಲ್ಲಿ, ಶರೀರದ ಒಂದೊಂದು ಅವಯವಗಳ ಮೇಲೆ ದೈವಿಕ ಸೌಖ್ಯವನ್ನು ಇವರ ಶರೀರ ರಿಲೀಸ್ ಮಾಡ್ತಾ ಇದ್ದಾನೆ. Free in the name of Jesus. ಲೂಕ ಹತ್ತೊಂಬತ್ತು, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿಯನ್ನು ಅನ್ನಿಸಿಕೊಟ್ಟಿದ್ದಾನೆ. ಆದ್ದರಿಂದ ಅವರಿಗೆ ಕೇಡು ಮಾಡದ ಹೇಳಿದ್ದಾನೆ. ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿಯನ್ನು ಅನ್ನಿಸಿಕೊಟ್ಟಿದ್ದಾನೆ. ಆದ್ದರಿಂದ ಅವರಿಗೆ ಕೇಡು ಮಾಡದ ಹೇಳಿದ್ದಾನೆ. ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದ ಅಧಿಕಾರ ಶಕ್ತಿಯನ್ನು ಅನ್ನಿಸಿಕೊಟ್ಟಿದ್ದಾನೆ. ಆದ್ದರಿಂದ ಅವರಿಗೆ ಕೇಡು ಮಾಡುವುದಿಲ್ಲ ಹೇಳಿದ್ದಾನೆ. Free in the name of Jesus. ರೋಗ ಶಕ್ತಿ ಅಡಿಯಲ್ಲಿ, ಅಡಿಯಲ್ಲಿ ಯೇಸು ನಾಮದಲ್ಲಿ. ಯೇಸುವಿನ ಬಾಸುಂಡೆಗಳ ಮೂಲಕ ಪಾಂಡಪ್ಪನ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಪಾಂಡಪ್ಪರ ಗುಣವಾಯಿತು. ಯೇಸುವಿನ ಬಾಸುಂಡೆಗಳ ಮೂಲಕ ಪಾಂಡಪ್ಪರ ಗುಣ ಫ್ರೀ ಆಗಲಿ ಯೇಸು ನಾಮದಲ್ಲಿ. ಈಗ ನೋಡಿ, ಫ್ರೀ ಆಯ್ತಾ ನೋಡಿ, ಉಂಟಾ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಅಲ್ಲ? ಹೇಳಿ, ಯೇಸುವೆ ನನ್ನ ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ.
ಸೌಖ್ಯ ಕೊಟ್ಟಿದ್ದಕ್ಕೆ ಸ್ತೋತ್ರ.